ಹಾಂ, ಯಾಕ್ರಿ ಅಕ್ಕೋರ, ಈಗ ನೀವೆಲ್ಲ ಇಟ್ಟೆಲ್ಲ ಬಂದಿರಿ, ಇಲ್ಲಿ ಸ್ಟೇಷನ್ಗೆ ಬಂದಿರಿ, ಯಾಕೆ ಯಾಕೆ ಬಂದಿರಿ?
ಶಿಕ್ಷೆ ಆಗ್ಬೇಕಂತ ಎಲ್ಲ ನಮ್ಮ ದಲಿತ ಸಂಘಟನೆಗಳ ಮುಖಾಂತರ ಬೇಡಿಕೆ ಅದ.
ಹಾಂ,
ಯಾಕಂತಂದ್ರ ಒಬ್ರು ಅಂತ ನಾಲ್ಕು ಕಿಡಿಗೇಡಿ ಮಗನಿಗೆ ಒಬ್ಬ ಅವನಿಗೆ ಶಿಕ್ಷೆ ಆದ್ರಂದ್ರ ಪ್ರತಿ ಹಳ್ಳಿ ಹಳ್ಳಿಗೂ ಜಾಗೃತ ಆಗ್ತಾರೆ ಜನ. ತಕ್ಷಣ ಎಲ್ಲರ ಒಂದು ವಿಚಾರ
ಒಬ್ರಿಗೆ ಆಯ್ತಂದ್ರೆ ಎಲ್ಲರೂ ತಾನೇ.
ಎಲ್ಲರೂ ಹಾ ಯಾಕಂತಂದ್ರೆ ಇನ್ನ ಜಾತಿ ಐತಿ ಬಹಳ ದಿನ ಹಳ್ಳಿ ಒಳಗೆ, ಅದು ಹೊರಗೆ ಒಂದೊಂದು ಈಗ ಇನ್ನು ಮುಂದೆ ಹೊರಗೆ ಬೀಳ್ತದ ಅದು.
ಹಾಂ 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 ಹಾಂ
ಹಾ ಕೂಡಲೇ ಬಂದ್ ಆಗ್ಬೇಕದು.
ಹಾಂ ತಮ್ಮ ಹೆಸರು?
ರುದ್ರೇಶ್ ಬನ್ಸೋಡೆ, ಭೀಮ್ ಆರ್ಮಿ ಜಿಲ್ಲಾ ಸಂಘಟನೆ ಸಂಚಾಲಕ, ಲೋಣಿ ಬಿಕೇರಿ.
ಹಾಂ, ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ ಅಂತೇಳಿ. ಇವತ್ತು ಇಲ್ಲಿ ನಮ್ಮ ಚಡಚಣ ಪೊಲೀಸ್ ಸ್ಟೇಷನ್ದಾಗ ಇಲ್ಲಿ ಎಲ್ಲರೂ ಬಂದಾರ ಸಂಘಟನೆಯವರು. ಎದಕ್ಕೆ ಬಂದಾರ ಏನಿಲ್ಲ, ಅವ್ರ ಬಾಯಿನೇ ಕೇಳೋನು, ಅದು ನಿಮ್ಗೆ ಗೊತ್ತಾಗೋಕಾಲ ಒಂದು ವಿಡಿಯೋ ಮಾಡತ್ತೀನಿ. ಹಾಂ, ಬರ್ರಿ ಅವ್ರಿಗೆ ಮಾತಾಡ್ಸು. ಹಾಂ, ಇಲ್ಲಿ ಚಡಚಣ ಸ್ಟೇಷನ್ಗೆ ಬಂದಿರಲಿಲ್ಲ, ಯಾಕೆ ಗೊತ್ತಾಗಲಿಲ್ಲ? ಎಲ್ಲ ಹೆಣ್ಮಕ್ಳು ಅದಾರ, ಎಲ್ಲ ಸಂಘಟನೆಯವ್ರು ಅದಾರ.
ಸರ್, ಇಡೀ ಚಡಚಣ ಸ್ಟೇಷನ್ದಲ್ಲಿ ಜಿಗಜಾಣಿ ಗ್ರಾಮಸ್ಥರು ಎಲ್ಲ ದಲಿತ ಸಮುದಾಯದವರು, ಹೆಣ್ಣು ಗಂಡು, ಸಣ್ಣವರು ದೊಡ್ಡವರು, ಶಾಲೆ ಮಕ್ಕಳು ಸದೇಕೆ ಮನೆ ಬಿಗಿಯಾಗಿ ಬಂದರು.
ಹಾಂ,
ಯಾಕಂತಂದ್ರೆ ದಲಿತರಿಗೆ ಒಂದು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಅವಮಾನ ಅವಮಾನ ಮಾಡ್ಯಾನ ಇವತ್ತು. ಒಬ್ಬ ಕಿಡಿಗೇಡಿ ನಾಲ್ಕು ನನ್ನ ಸುಳ್ಳು ಮಗ ಒಬ್ಬ ಅವಮಾನ ಮಾಡ್ಯಾನ ನಿನ್ನೆ.
ಯಾರು ಯಾರು? ಹಾಂ ಹಾಂ ಹಾಂ
ಯಾಕಂತಂದ್ರೆ ಅವನಿಗೆ ಕೂಡಲೇ ಅವನಿಗೆ
ಯಾರು ಅವನ ಹೆಸರು ಏನು ರೀ?
ಸಿದ್ದಪ್ಪ ಕುಂಬಾರ್, ನಿಂಗಪ್ಪ ಕುಂಬಾರ್.
ಒಬ್ಬ ಕೋಮುವಾದಿ ಚಡ್ಡಿ ಸುಳಿಮಗ ವಯಸ್ಸಿನ ಸಿದ್ಧಾರ್ಥ ಕುಂಬಾರ ತೇಶನ ಒಬ್ಬ ನಾಲಾಯಕವ. ಯಾಕಂತಂದ್ರೆ ಕಿಡಿಗೇಡಿ ಒಬ್ಬನೇ ಇರ್ತಾನವ ಊರಾಗ, ಒಬ್ಬವ್ರ ಹಿಂದೆ ಊರು ಕೆಡ್ತದ ಅಂದಾಗ ಅವ್ರ ಗ್ರಾಮಸ್ಥರ ಹಿನ್ನೆಲೆ ಅದಾರೋ ಬಿಟ್ಟರೋ ಎರಡನೇ ಮಾತ. ಯಾಕಂತ ಅವನಿಗೆ ಒಟ್ಟ ನಮ್ಮ ಪರವಾಗಿ ಏನದಪ್ಪ ಅಂತಂದ್ರೆ ಆ ಮಗನಿಗೆ ಗಲಿ ಹರ್ತಕ ನಾವು ಹೋರಾಟ ಇದು ಹಾಗೆ ಮುಂದುವರ್ತ ತಿಳ್ಕೊಬೇಕು. ಯಾಕಂತಂದ್ರೆ ಆ ಮಗನಿಗೆ ಆಯ್ತಪ್ಪ ಅಂತಂದ್ರೆ ಎಲ್ಲ ನಮ್ಮ ಸುತ್ತಲೇ ಏನು ದಲಿತ ಸ ದಲಿತ ಕೇರಿಗಳೆಲ್ಲ ಎಲ್ಲ ತುಸಿ ಎಚ್ಚರಿಕೆ ಪಡಿತಾವೆ.
ಹ್ಞೂ
ಯಾಕಂತಂದ್ರೆ ಈ ಚಡಚಣ ತಾಲೂಕಿನಲ್ಲಿ ನಮ್ಮ ತುಸು ಜಾತ್ಯತೀತ ಭಾಳ ಅದ.
ಹ್ಞೂ
ಇಂಥವ್ರಿಗೆ ಮಾ ಮೆಟ್ಲಿ ಏರ್ಸಿದೀವಪ್ಪ ಅಂತಂದ್ರೆ ಕೆಲವೊಂದು ಕಮ್ಮತ್ತೇಳಿ ನಮ್ಮ ಮನಸ್ಸಿಗೆ ಎಲ್ಲರದಿಂದ.
ಹ್ಞೂ ತಮ್ಮ ಹೆಸರು?
ರುದ್ರೇಶ್ ಬನ್ಸೋಡೆ, ಭೀಮ್ ಆರ್ಮಿ ಜಿಲ್ಲಾ ಸಂಘಟನೆ ಸಂಚಾಲಕ.